ವಾವ್, ಬಿಸಿ ಬಿಸಿ ಕಾಲು ಸೂಪ್ ಕುಡಿತಿದ್ರೆ ತುಂಬ ಮಜಾ ಬರುತ್ತೆ. ಸೊ ಅಷ್ಟೇ ಆರೋಗ್ಯಕರವಾದಂಥ ಇದು ರೆಸಿಪಿ. ತಪ್ಪದೇ ಕಡೆ ತನಕ ವಿಡಿಯೋನ ನೋಡಿ ಹೇಗೆ ಮಾಡೋದಂತ. ಸೊ ಫಸ್ಟು ನಾವು ಏನಂದರೆ ಈ ಕಾಲು ಸೂಪ್ ಅನ್ನೋದೇ ಒಂದು ಸ್ಪೆಷಲ್ಲು, ಹೇಳೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಈಗ ನಾವೇನು ಮಾಡೋಣ ಅಂದರೆ 100 ml ಆಯಿಲ್ನ ನಾವು ಹಾಕೋಣ. ಈಗ 100 ml ನೀವು ಬರೀ 50 ml ಹಾಕ್ಕೊಳ್ಳಿ, ಇನ್ನು 50 ml ಹಾಕೋಣ. ಈಗ ಒಂದು 2 ಸ್ಪೂನಷ್ಟು ಕಾಳು ಮೆಣಸು ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು 2 ಏಲಕ್ಕಿ, ಸೋಂಪು ಒಂದು ಕಾಲು ಸ್ಪೂನು, ಒಂದು 12ರಿಂದ 10 ಹಸಿಮೆಣಸಿನ್ಕಾಯಿ. ನಿಮಗೆ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಬೋದು. ಸೊ ಇದನ್ನೆಲ್ಲ ಲೈಟಾಗಿ ನಾವು ಫ್ರೈ ಮಾಡ್ಕೋಣ. ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಫ್ರೈ ಮಾಡೋಣ. ಒಂದು ಇಡಿಯಷ್ಟು ನಾನು ಪುದೀನ ಹಾಕ್ಕೊತೀನಿ. ಇದೆಲ್ಲ ಒಳ್ಳೆ ಫ್ಲೇವರ್ ಇರುತ್ತೆ. ನೀವು ಇದೇ ಅಳತೆ ಪ್ರಕಾರವಾಗಿ ಅಂದರೆ 4 ಕಾಲು 1 kg ಬರುತ್ತೆ ಇದು ಕಾಲುಗಳು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಒಂದು 10 ಎಲೆಯಷ್ಟು ನೀವು ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ನೋಡಿದ್ರಲ್ಲ, ಇದು 1 kg ಬರ್ಬೋದು ಬಹುಶಃ. ಇದು 4 ಕಾಲಿದೆ. ಸೊ ನಿಮಗೆ ಅಂಗಡಿಯಲ್ಲಿ ನೀವು ಒಂದು ಕಾಲು ಸೊಪ್ಪು ತೊಗೊಂಡ್ರೆ 150, 200, ಇನ್ನೂ ಸ್ವಲ್ಪ ಹೈಫೈ ಹೋಟ್ಲಿಗೆ ಹೋದರೆ 200 ರುಪೀಸ್ ಇರುತ್ತೆ. ಸೊ ಮಿನಿಮಮ್ ಇದನ್ನು ನೀವು ನಿಮಗೆ 80 ರೂಪಾಯಿ ಅದು ಅಥವಾ 70 ರೂಪಾಯಿ ನಿಮಗೆ ಕಾಲು ಸಿಕ್ಬಿಡುತ್ತೆ. ತೊಗೊಂಬಂದು ಮನೇಲೇ ಮಾಡ್ಕೊಳ್ಳಿ. ಈಗ ಇನ್ನೊಂದು 50 ml oil ಹಾಕಿದ್ದೀನಿ. ಇದಕ್ಕೆ ಜಜ್ಜಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ನಾನೊಂದು 2 ಸ್ಪೂನ್ ಹಾಕ್ಕೊತೀನಿ 1 kg ಕಾಲಿಗೆ. ಸೊ ಇದನ್ನೆಲ್ಲ ನಾನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ರುಬ್ಬಿರೋಂಥ ಈರುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗೋದಿಲ್ಲ. ಸೊ ಅದರಿಂದ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಆಗಲೇ ಫ್ರೈ ಮಾಡಿದಂಥ ಅದನ್ನು ರುಬ್ಬಿದ್ದೀನಿ. ಸೊ ಮಿಕ್ಸಿಗೆ ಹಾಕಿ ರುಬ್ಬಿರೋಂಥದ್ದನ್ನು ಕಾಳುಮೆಣಸು, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ರುಬ್ಬಿರೋ ಇದನ್ನೆಲ್ಲ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಮೇಲೆ ಬರೋವರೆಗೆ ಇಟ್ಕೊಂಡು ಈಗ ಟೊಮೊಟೊ ಒಂದು ಅರ್ಧ kg ಅಥವಾ ಕಾಲು kg ಅಷ್ಟು ಟೊಮೊಟೊನ ಹಾಕ್ಕೊಳ್ಳಿ. ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಇದೆಲ್ಲ 1 kg ಕಾಲು ಸೂಪ್ಗೆ ಮಾಡ್ತಾರಂಥದ್ದು. ಸೊ ಅದನ್ನು ಕೂಡ ನಾನು ರುಬ್ಬಿದ್ದೀನಿ. ಕಾಲು kg ಈರುಳ್ಳಿ, ಅರ್ಧ kg ಟೊಮೊಟೊನ ನೀವು ರುಬ್ಕೊಬೇಕು. ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಕುದಿಸೋಣ ಚೆನ್ನಾಗಿ. ಈಗೆಲ್ಲ ಚೆನ್ನಾಗಿ ಕುದಿದೆ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕ್ತೀನಿ. ಮನೇಲೇ ಮಾಡಿರುವಂಥ ಧನಿಯಾ ಪುಡಿ 1 ಸ್ಪೂನ್ ಹಾಕೊಳ್ಳೋಣ. ಸೊ ಕಾಶ್ಮೀರಿ ಚಿಲ್ಲಿ ಪೌಡರು, ಖಾರ ಏನಿರೋದಿಲ್ಲ, ಒಂದು ಸ್ಪೂನ್ 2 ಸ್ಪೂನ್ ಹಾಕ್ಕೊತೀನಿ. ನೀವು ಕೂಡ ಮನೇಲಿ ಹಾಕ್ಕೊಬೋದು. ಇದು ಗರಂ ಮಸಾಲ, ಮನೇಲೇ ಮಾಡೋಂಥ ಎಲ್ಲ ಮಿಕ್ಸಡ್ ಮಸಾಲಾನ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ಸೊ ಇದು ಆ್ಯಕ್ಚುಲಿ ಬಿರಿಯಾನಿ ಮಸಾಲ ಇರಲಿ ಅಂತ ನಾನು ಹಾಕಿದ್ದೀನಿ. ಸೊ ನೀವು ಗರಂ ಮಸಾಲ ಒಂದು ಸ್ಪೂನ್ ಆದರೆ ಸಾಕು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಲೈಟಾಗಿ ಫ್ರೈ ಮಾಡೋಣ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋಣ. ಸೊ ಈ ಕಾಲು ಸೂಪು ಏಕೆ ಇಷ್ಟೊಂದು ಉಪ್ಪು ಅಂದರೆ, ಈಗ ನಾನೊಂದು ಅಟ್ಲೀಸ್ಟ್ 3 ಲೀಟ್ರ್ ಆದರೂ ನೀರು ಹಾಕ್ತೀನಿ. ಇಷ್ಟಕ್ಕೆ ತೆಳ್ಳಕ್ಕಿರಬೇಕು. ಇದನ್ನು ನಾವು ರಸಮ್ ರೈಸ್ ಮಾಡಿದರೆ ರಸಮ್ ಕೂಡ ಉಪಯೋಗ ಆಗುತ್ತೆ. ಅದು ಕೂಡ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಅದು. ಸೊ ಈಗ ನಾನು ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥ ಕಾಲನ್ನ ಎಲ್ಲ ಇದರಲ್ಲಿ ಹಾಕ್ತೀನಿ, ಕಟ್ ಮಾಡಿದಿರೋಂಥದ್ದು. ಸೊ ಇದು ಬರ್ಬೋದು, 1 kg ಬರುತ್ತಿದೆ, ಯಾಕಂದರೆ 4 ಕಾಲು ತುಂಬ ದಪ್ಪ ಇದೆ. ಆದ್ದರಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದೆರಡು 1.5 ಲೀಟ್ರಷ್ಟು ನೀರು ಹಾಕೋಣ ಈಗ. ಯಾಕಂದರೆ 1.5 ಲೀಟ್ರ್ ಈಗ ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ನಾವು ಇನ್ನೂ ಉಳಿದಂಥ ವಾಟ್ರನ್ನ ನಾವು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದೇ ಮಿಕ್ಸಿಯಲ್ಲಿ ರುಬ್ಬಿರೋಂಥ ಮಸಾಲೆ ರುಬ್ಬಿಯಲ್ಲಿ ನಾನು 1.5 ಲೀಟ್ರಷ್ಟು ನೀರು ಹಾಕ್ಕೊತೀನಿ. ಯಾವಾಗಲೂ ಗಮನದಲ್ಲಿ ಇಟ್ಕೊಳ್ಳಿ, ನೀವು ಕುಕ್ಕರಲ್ಲಿ ಇಡಬೇಕಾದ್ರೆ ಆ ಬೋಲ್ಟ್ ಕೆಳಗಡೆನೇ ನೀರಿರಬೇಕು. ಬೋಲ್ಟ್ ಮೇಲೆ ನೀವು ನೀರು ಹಾಕಿದ್ರೆ ಅದು ವಿಸಿಲ್ ಮೇಲೆ ನೀರು ಬಂದ್ಬಿಡುತ್ತೆ. ಸೊ ಅದಕ್ಕೆಲ್ಲ ಮಸಾಲ ನೀಟಾಗಿ ಮಿಕ್ಸ್ ಮಾಡಿ. ಈಗ ಬೇಸಿಕ್ಲಿ ನಾವು ಕುಕ್ಕರ್ ಮೇಲೆ ನೀರು ಹಿಡಿದಾಗ ಮೇಲೆಲ್ಲ ವಿಸಿಲ್ ಬರೋ ಟೈಮಲ್ಲಿ ಎಲ್ಲದೂ ಆಚೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ಅದ್ರ ಕೆಳಗಡೆನೇ ನೀವು ನೀರನ್ನ ಹಾಕ್ಕೊಂಡು ಈಗ 1 ಟೀ ಸ್ಪೂನಷ್ಟು ನಾನು ಅರಿಶಿನ ಹಾಕ್ಕೊಂಡಿದ್ದೀನಿ. ಪೆಪ್ಪರ್ ಕೂಡ ನೀವು ಒಂದು ಸ್ಪೂನಲ್ಲಿ ಹಾಕ್ಕೊಂಡು ಹಾಕಿ. ಇದಕ್ಕೆ ಚಾಟ್ ಮಸಾಲೆ ಕೂಡ ನೀವು ಆ್ಯಡ್ ಮಾಡಬೇಕು. ಅದು ಕೂಡ 1 ಟೀ ಸ್ಪೂನಷ್ಟು ನೀವು ಚಾಟ್ ಮಸಾಲನ ಹಾಕ್ಕೊಳ್ಳಿ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಪುದೀನ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ ಈಗ. ಸೊ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈಗ ನಾನು ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ಕುಕ್ಕರ್ ಮುಚ್ಚಿ ನಾನೀಗ ವಿಸಿಲು 15ರಿಂದ 20 ವಿಸಿಲ್ ಬರಬೇಕು, ಆವಾಗಲೇ ಚೆನ್ನಾಗಿ ಬೇಯೋದು. ಸೊ ಎಳೆಯೋದಾದರೆ 15 ಸಾಕು, ಸ್ವಲ್ಪ ಬಲ್ತಿರೋದಂದರೆ ನಿಮಗೆ 20 ವಿಸಿಲ್ ಬೇಕೇ ಬೇಕು. ಇದು ತಾಳ್ಮೆಯಿಂದ ಮಾಡಿದ್ರೆ ನಿಮಗೂ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಈಗ 20 ವಿಸಿಲ್ ಆಗಿದೆ, ಚೆನ್ನಾಗಿ ಬೆಂದಿದೆ ಇದು.
ರಸವತ್ತವಾಗಿ ಬೆಂದಿದೆ, ನೋ ಡೌಟ್. ಸೊ ಈಗ ಇದರಲ್ಲಿ ನಾನೇನು ಮಾಡ್ತೀನಿ ಅಂದರೆ, ಚೆನ್ನಾಗಿ ಬಿಸಿನೀರು ನೀವು ಕಾಯಿಸಿಸ್ಕೊಳ್ಳಿ. ಮುಂಚೆನೇ ಒಂದು 3 ಲೀಟ್ರಷ್ಟು ಬಿಸಿನೀರನ್ನ ಚೆನ್ನಾಗಿ ಕಾಯಿಸಿಟ್ಕೊಳ್ಳಿ. ಸೊ ಬಿಸಿ ನೀರು ಹಾಕಿ ತಣ್ಣೀರು ಹಾಕ್ಬಿಡಿ. ಈಗ ನಾನು ಬಿಸಿ ನೀರು ಒಂದು 3 ಲೀಟ್ರಷ್ಟು, ಎಷ್ಟು ಬೇಕಾದರೂ ನೀವು ಹಾಕ್ಕೊಬೋದು, ಚೆನ್ನಾಗಿದೆ. ಅದಕ್ಕೆ ನಾನು ಫಸ್ಟೇ ಮಸಾಲೆ ಎಲ್ಲ ಜಾಸ್ತಿ ಹಾಕಿ ಇಟ್ಟಿದ್ದೀನಿ. ಸೊ ನಾನು 3 ಲೀಟ್ರಷ್ಟು ನೀರನ್ನ ಹಾಕ್ಕೋತೀನಿ. 3 ಲೀಟ್ರ್ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತೀನಿ. ಈಗ ಅದು ಬಿಸಿ ನೀರೇ ಹಾಕ್ಬೇಕು, ತಣ್ಣೀರು ಹಾಕಿದ್ರೆ ಮತ್ತು ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಬಿಸಿ ನೀರನ್ನ ನಾನು ಮೊದಲೇ ಕಾಯಿಸಿಟ್ಕೊಂಡಂಥ 3 ಲೀಟ್ರು ಬಿಸಿನೀರನ್ನ ಈಗ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಈಗ ಒಂದು 10 ನಿಮಿಷ ಬೇಯಿಸಿದರೆ ಸಾಕು ನಮಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ 10 ನಿಮಿಷ ಬೇಯಿಸಿದರೆ ಸಾಕು. ಸೊ ಚೆನ್ನಾಗಿ ಬೆಂದಿದೆ. ಈ ವಯಸ್ಸಾದವ್ರಿಗೆ ಈ ಸ್ವಲ್ಪ ಏನಾದರೂ ಮೊಣಕಾಲು ನೋವು ಈ ಥರ ಇರೋರಿಗೆ ತುಂಬ ಅನುಕೂಲ ಇರುತ್ತೆ ಈ ಸೂಪು. ಅಟ್ಲೀಸ್ಟ್ ಅವರು ವಾರಕ್ಕೆ 2 ಸಲ ಅಥವಾ 1 ಸಲ ಕೊಟ್ಟರೆ ತುಂಬ ಅನುಕೂಲ, ಹೆಲ್ತ್ಗೂ ಒಳ್ಳೆಯದಾಗುತ್ತೆ. ಸೊ ಇದನ್ನು ವಾರಕ್ಕೆ 1-2 ಸಲ ಆದರೂ ನೀವು ಮಾಡಿ ಕೊಟ್ಟರೆ ಅವ್ರಿಗೂ ಕೂಡ ಒಳ್ಳೆಯ ಒಂದು ತಾಕತ್ತು ಬರುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ನೋಡಿದ್ರಲ್ಲ, ನಿಮಗೆ ಇದೇ ಥರ ರೆಸಿಪ್ಸ್ ಬರುತ್ತಾ ಇರ್ತವೆ. ದಯವಿಟ್ಟು ನನ್ನ ಚಾನಲ್ನ ಕಡೆ ತನಕ ನೋಡಿ, ನನ್ನ ವೀಡಿಯೋಸನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲಾಸ್ಟಲ್ಲಿ ಒಂದು ನಿಂಬೆಹಣ್ಣ ಈ ರೀತಿ ಹಾಕಿ, ನಿಂಬೆಹಣ್ಣು ಜ್ಯೂಸು ಇನ್ನೂ ಟೇಸ್ಟಾಗಿರುತ್ತೆ. ಸೊ ಚೆನ್ನಾಗಿ ಕಲಸಿ ನೀವು ಈಗ ನೀವು ಟೇಸ್ಟ್ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕೆ thank you. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Take care, bye.